ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದೀರಾ, ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ, ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Sir thank you sir, అక్కడి నుంచి వచ్చి మనకు బ్లెస్ చేశారు. Thank you very much sir. మీ సన్నికి నేను పెద్ద ఫ్యాన్. ಶಿವಣ್ಣ ಅವರು, ಅವ್ರಿಗೆ ಇಡೀ ಇಂಡಿಯಾನೇ ಫ್ಯಾನ್ ಇವಾಗ. ನಾನು ಯಾವತ್ತೋ ನಿಮಗೆ ಫ್ಯಾನ್, ಹೋಮ್ ಟೈಮಲ್ಲಿ ನಿಮ್ಮ ಫ್ಯಾನ್ ನಾನು.
ಅದು
ಅದಕ್ಕೆ ಮುಂಚೆ ಫ್ಯಾನ್ ನಾನು. ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇವತ್ತು ತುಂಬ ಜನ ಬಂದಿದ್ದೀರಾ. ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ. ಎಲ್ಲರಿಗೂ ತುಂಬ thanks, ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ. ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು. ಆ್ಯಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು, ಅದ್ರ ಬಗ್ಗೆ ನೀವು ಮಾತಾಡ್ಬೇಕು, ಅದೇ ಚಂದ. ನಾವು ಮಾತಾಡೋದು ಚೆನ್ನಾಗಿರಲ್ಲ. ಬಟ್ ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾಲಿ ಈ ಡೈಲಾಗು ಹೇಳಿದ್ದೀನಿ ನಾನು. ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ, ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತೆ. ನಾನು ಕರೆಕ್ಟ್, ಯಾರೂ ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ, ನಾನು ಕರೆಕ್ಟ್ ಆಗಿದ್ದೀನಿ, ಎಲ್ಲರೂ ಕರೆಕ್ಟ್ ಆಗಿದ್ದಾರೆ, ಎಲ್ಲ ಕರೆಕ್ಟಾಗಿ ಇದೆಯಲ್ಲ ಅಂತ. ನನಗೆ ಆಮೇಲೆ ಏನು ಹೇಳ್ಬೇಕು ಗೊತ್ತಾಗಿಲ್ಲ, ಸುಮ್ಮನೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅದಾದ್ರ ಮೇಲೂ ಒಂದು ಎಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ, ನಿನ್ನ ಕೆಲಸ ನೀನು ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದ್ದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡಬೇಕು ಅಂತ, ನಾನು ಮಾತಾಡಬೇಕು ಅಂತಲ್ಲ. ಇಷ್ಟೇ ವಿಷಯ. You I ಆಗಬೇಕು, ಅದೇ ಸಿನಿಮಾ.
ವಾವ್
ನೀವೆಲ್ಲರೂ ನಾನು ಆಗ್ಬೇಕು.
ವಾವ್, ಕರೆಕ್ಟ್. ನಮ್ಮಲ್ಲಿರುವಂತಹ ನಾನುನ ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ you I cinema sir. ಆದ್ರೂ ಸರ್, ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ಮ ಕಣ್ ಕಾಣಿಸ್ತಾನಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಇರ್ಬೇಕಲ್ಲ ಇವ್ರನ್ನೆಲ್ಲ.
ಹೌದು ಸರ್. ಅಲ್ಲ, ಏನ್ ಸರ್ you I ಕತೆ, ಬ್ಯಾಕ್ಗ್ರೌಂಡ್?
ಕತೆ ಬಿಗಿನಿಂಗ್ ಇಂದ ಸೀನ್ ಟು ಸೀನ್ ಹೇಳ. First shot Thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನ್ ಹೇಳಿ ಅದು ಯಾವ್ದದು, ಸಿಗರೇಟ್ ಸ್ಮೋಕಿಂಗ್ ಇಂಜುರಿಯಸ್ ಅಂತ
S. ನನ್ನ ಹೆಸರು ಮುಖೇಶ್.
ಹೇಳ್ತೀರಾ?
ಬೇಡ ಸರ್, ಬೇಡ ಸರ್. ಸರ್, ಆದ್ರೆ ನಮ್ಗೊಂದು ಆಸೆ ಇದೆ ಸರ್. ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದು ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್. ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action.
ಅದು ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ, ನಾನು ಜಾಸ್ತಿ ಕೇಳಲ್ಲ. ಆದ್ರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳಕ್ಕೆ. ಆದ್ರೆ ಅದಕ್ಕಿಂತ ಮುಂಚೆ ಫೋಟೋ ಅಂತ ತಗೊಂಬೋಣ ಸರ್.
ಓ, ಖಂಡಿತ ಖಂಡಿತ.
ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರಬೇಕು ಅಂತ, ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದು ಸಣ್ಣದಾಗಿ. ನೀವು ಇನ್ನೊಂದ್ಸಲಿ ಆಕ್ಷನ್ ಹೇಳಿದ್ರೆ ಸತ್ಯ ನಡ್ಕೊಂಡ್ ಬರ್ತಾರೆ.
ಈಗ ಅವರೊಂದು ಮಾತು ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ.
ಆ.
ನಾನೊಂದು ಹೇಳಿದ್ದೆ, expectation is injurious to health ಅಂತ.
ಅಯ್ಯಯ್ಯೋ
ಸೊ ಅದಾಗತ್ತದು, ಆದಾಗ ಆಗ್ಬೇಕಾದ್ರೆ ಆಗತ್ತದು.
ಅಯ್ಯಯ್ಯೋ ಸರ್, ಅಟ್ಲೀಸ್ಟ್ ಆಕ್ಷನ್ ಹೇಳಿದ್ರೆ ನಮ್ಮ ಸತ್ಯ ನಡ್ಕೊಂಡ್ ಬರ್ತಾರೆ ಸರ್. ಒಂದು ಫೋಟೋ ತಗೊಂಬೋಣ sir.
Action Shivanna entry.
I love
Love you, you must love me.
ಇಬ್ರು ಹೀರೋಗಳು ಇಷ್ಟು ಲವ್ ಮಾಡೋದು ನಾವು ಫಸ್ಟ್ ಟೈಮೇ ನೋಡೋದು. ಬರೀ ಇವರಲ್ಲಿ ಮಾತ್ರ ನಮ್ಗೆ ಆ ಪ್ರೀತಿ ಯಾವಾಗ ಕಾಣೋದು. ಸರ್, ನೀವು ಉಪ್ಪಿ sir, and I request Allu Aravind sir to please join us on stage. ಒಂದು ಫೋಟೋ ಆಪರ್ಚುನಿಟಿ ಆಗ್ಬಿಡ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.